ನ್ಯೂ ಇಯರ್ ಬಂತು, ಪಾರ್ಟಿ ಮಾಡೋಕೆ ಎಲ್ಲಪ್ಪ ಹೋಗೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಡಿಜೆ ಪಾರ್ಟಿಗೆ ಈಗ ಗೋವಾ, ಬೆಂಗಳೂರು ಹೋಗುವ ಅವಶ್ಯಕತೆನೇ ಇಲ್ಲ. ಇಳಕಲ್ ನಗರದ ಕಿರಿಯಾಡ್ ಪ್ರೆಸ್ಟೀಜ್ ಹೋಟೆಲ್ನಲ್ಲಿ ನಡೀತಾ ಇದೆ ಒಂದು ಅದ್ಭುತ ನ್ಯೂ ಇಯರ್ ಇವೆಂಟ್. ಉತ್ತರ ಕರ್ನಾಟಕದ ಅದ್ಭುತ ಡಿಜೆ ನಕುಲ್ ಅವರಿಂದ ಇಡೀ ರಾತ್ರಿ ಲೈವ್ ಮ್ಯೂಸಿಕ್ ಇದ್ದು, ಸ್ಟ್ಯಾಗ್ ಎಂಟ್ರಿ ಮತ್ತು ಕಪಲ್ ಎಂಟ್ರಿಗಳಿಗೆ ಫ್ರೀ ಬೆವರೇಜಸ್ಗಳೊಂದಿಗೆ ಗಾಲಾ ಡಿನ್ನರ್ ಅನ್ನ ಈ ನ್ಯೂ ಇಯರ್ ಪಾರ್ಟಿಯಲ್ಲಿ ಎಂಜಾಯ್ ಮಾಡಬಹುದಾಗಿದೆ. For more information, scan the QR code or WhatsApp to 8147593020.